ಹಾಯ್, ಹಲೋ, ನಮಸ್ತೆ family, welcome back to my YouTube channel Asha Naveen vlog. ಇದು ಗೌರಿ ಹಬ್ಬದ ವಿಡಿಯೋ ಆಗಿರುತ್ತೆ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸ್ವಲ್ಪ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ, ಯಾಕೆಂದರೆ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ಯಾವುದೇ ಥರ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ, ವ್ಲಾಗ್ನೂ ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಇದು ಗೌರಿ ಹಬ್ಬ ಆಗಿರೋದ್ರಿಂದ ಇವತ್ತು ವಿಡಿಯೋ ಮಾಡ್ಕೋತಾ ಇದ್ದೀನಿ. ನಾನು ಇಷ್ಟೊತ್ತಿಗೆಲ್ಲ ಪೂಜೆ ಎಲ್ಲ ಮಾಡಿ ಮುಗಿಸ್ತಾ ಇದ್ದೆ, ಆದರೆ ಈ ಸಲ ತುಂಬ ಲೇಟ್ ಆಯಿತು. ಚಳಿ, ಗಾಳಿ, ಮಳೆ ಇರೋದ್ರಿಂದ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಮಾಡೋ ಅಷ್ಟರೊಳಗೆ ಲೇಟ್ ಆಯಿತು. ನಾನು ಪೂಜೆ ಎಲ್ಲ ಮಾಡೋ ಅಷ್ಟರೊಳಗೆ 8:30 ಈ ಥರ ಆಗೇ ಹೋಯಿತು. ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ಎಲ್ಲ ಮಾಡೋ ಅಷ್ಟರೊಳಗೆ ನನ್ನ ದೊಡ್ಡ ಮಗನೂ ಕೂಡ ಕಾಲೇಜ್ಗೆ ಹೊರಟೇ ಬಿಟ್ಟ. ಇಷ್ಟು ದಿನ ಮಕ್ಕಳೆಲ್ಲ ಇರ್ತಾಯಿದ್ರು, ಪೂಜೆ ಮಾಡ್ತಾಯಿದ್ವಿ. ಜೊತೆಗೆ ಚಿಕ್ಕವನಿಗೆ ಟ್ಯೂಷನ್ ಇತ್ತು, ಅವನು ಕೂಡ ಹೋದ. ನವೀನ್ ಮತ್ತು ನನ್ನ ಅಕ್ಕನ ಮಗಳು ಬಂದಿದ್ದಾಳೆ, ಅವಳು, ನಾವು ಮೂರು ಜನ ಸೇರಿಕೊಂಡು ಹೊಸ್ಲು ಪೂಜೆ ಮಾಡೋಣ. ಗೌರಿ ಹಬ್ಬದ ದಿನ ಗೌರಮ್ಮನ ಬರು ಮಾಡ್ಕೊಳ್ಳೋದು, ಹೊಸ್ಲು ಪೂಜೆ ಮಾಡಿ ಮಾಡ್ಕೊಳ್ಳೋ ಅಂಥದ್ದು. ಹೊಸ್ಲು ಪೂಜೆ ಮಾಡೋಣ ಅಂತ ಹೇಳಿ ಫಸ್ಟು ಮಾಡ್ಕೋತಾ ಇದ್ದೆ. ನಾನು ಯಾವುದೇ ಥರ ವೀಡಿಯೋ ಆಗಿರ್ಬೋದು, ವ್ಲಾಗ್ ಆಗಿರ್ಬೋದು ಬಿಡೋಕ್ಕಾಗ್ತಾಯಿಲ್ಲ, ಶಾರ್ಟ್ ಮಾತ್ರ ಹಾಕ್ತಾಯಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಸ್ವಲ್ಪ ಹೆಲ್ತ್ ಇಶ್ಯೂ ಈಗ ಗೊತ್ತೇ ಇದೆ ನಿಮಗೆ, ಚಳಿ, ಗಾಳಿ, ಮಳೆ ಜಾಸ್ತಿ ಇದೆ, ಹೊರಗಡೆ ಎಲ್ಲೂ ಹೋಗೋಕ್ಕಾಗ್ತಾಯಿಲ್ಲ ನನಗೆ. ಅದಕ್ಕೋಸ್ಕರ ಮನೇಲೇ ಇದ್ಕೊಂಡು ಏನು ವಿಡಿಯೋ ಮಾಡೋದು, ಏನೂ ಕಂಟೆಂಟ್ ಸಿಗ್ತಾಯಿಲ್ಲ, ಅದಕ್ಕೆ ಯಾವುದೇ ಥರ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ ನಮ್ಮ ಅತ್ತೆದು ಮುತ್ತೈದೆ ಪೂಜೆನೂ ಕೂಡ ಇದೆ. ನಾನು ಇಲ್ಲಿ ಪೂಜೆ ಮುಗಿಸಿ ಮೇಲೂ ಕೂಡ ಹೋಗಿ ಅಡುಗೆ ಎಲ್ಲ ಮಾಡಬೇಕು. ನನ್ನ ಮೈದನ ಮನೆಯಲ್ಲಿ ಮುತ್ತೈದೆ ಪೂಜೆ ಮಾಡೋ ಅಂಥದ್ದು. ನವೀನ್ ಕೂಡ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಬಂದರು. ನಾನು ಕೂಡ ಬೇಗ ಬೇಗನೆ ದಡ ಬಡ ಬಡ ಅಂತ ಓಡಾಡ್ತಾ ಇದ್ದೆ, ಟೈಮ್ ಆಗೋಗಿದೆ. ಯಾಕಾದರೆ ನನ್ನ ಮಗಳು ಕೂಡ ನಿಧಾನಕ್ಕೆ ಮಾಡಿ ಚಿಕ್ಕಮ್ಮ, ಬಿದ್ದುಬಿಟ್ಟಿರಾ, ಚಳಿ ಗಾಳಿ ತ್ಯಾವಾಗಿದೆ ಅಂತ ಹೇಳ್ತಾ ಇದ್ಲು. ಹೌದು ಕಣವ್ವ, ಮನೆಯೆಲ್ಲ ಸ್ವಲ್ಪ ಮಳೆ ಬರ್ತಾನೆ ಇತ್ತು ಅವತ್ತು ಕೂಡ, ಹಾಗಾಗಿ ಎಲ್ಲ ಹೊರಗಡೆ ಎಲ್ಲ ಒದ್ದೆ ಆಗಿದೆ, ಸ್ವಲ್ಪ ನಿಧಾನಕ್ಕೆ ಓಡಾಡಬೇಕು ಅಂತ ಹೇಳಿ ನಾನು ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ಈ ಥರ ನಾವು ಹೊಸ್ಲು ಪೂಜೆನ ಫಸ್ಟು ಮಾಡಿ ಆಮೇಲೆ ಒಳಗಡೆ ಪೂಜೆ ಮಾಡೋವಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಹೊಸ್ಲು ಪೂಜೆ ಎಲ್ಲ ಮಾಡೋದು ಗೌರಮ್ಮ ಬರೋ ದಿನ ಹೆಣ್ಮಕ್ಳಿಗೆ ಏನೋ ಒಂಥರ ವಿಶೇಷ. ತವ್ರ ಮನೆಗೆ ಹೋಗಿ ಬಾಗಿನ ತಗೊಳ್ಳೋದಂತಾಗಿರ್ಬೋದು, ಇಲ್ಲ ನಾವು ಮನೇಲಿ ಪೂಜೆ ಮಾಡಿ ಹಬ್ಬನ ಆಚರಿಸೋಂಥದ್ದಾಗಿರ್ಬೋದು, ತುಂಬಾ ಖುಷಿಯಾಗಿರುತ್ತೆ. ಗೌರಿ ಹಬ್ಬ ಅಂತಂದರೆ ಎಲ್ಲಕ್ಕಿಂತ ಹೆಚ್ಚಾಗಿ ಹೆಣ್ಮಕ್ಳಿಗೆ ಖುಷಿ ತಂದುಕೊಡುತ್ತೆ. ಆ ಖುಷಿ ನಮಗೂ ಕೂಡ ಇತ್ತು. ನಾನು ಬೇಗ ಬೇಗನೆ ಪೂಜೆನ ಮುಗಿಸ್ತಾ ಇದ್ದೆ. ಮೇಲೂ ಕೂಡ ಹೋಗಿ ಅಡುಗೆ ಮಾಡಬೇಕು. ಇವತ್ತು 12 ಗಂಟೆ ಮೇಲೆ ಟೈಮ್ ಚೆನ್ನಾಗಿರೋದು, 9 ಗಂಟೆಗೆ ಟೈಮ್ ಮುಗಿದೋಗುತ್ತೆ, ಚೆನ್ನಾಗಿರಲ್ಲ. ಅಷ್ಟರೊಳಗೆ ನಾನು ಪೂಜೆ, ಹೊಸ್ಲು ಪೂಜೆ ಮಾಡಿ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಮೇಲೂ ಕೂಡ ಹೋಗಿ ಎಲ್ಲ ಅಡುಗೆ ಮಾಡಬೇಕು. 12 ಗಂಟೆಗಲ್ವ ಇರೋದು, ಹೋಗಿ ಅಡುಗೆ ಮಾಡಿದ್ರಾಯಿತು. ಬೇಗ ಮಾಡಿಟ್ಬಿಟ್ರೆ ಗಾಳಿ ಚಳಿಗೆ ತಣ್ಣಗಾಗ್ಬಿಡುತ್ತೆ, ನಿಧಾನಕ್ಕೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ನವೀನ್ ಕೂಡ ಸ್ನಾನ ಮಾಡಿ ಬಂದರು, ರೆಡಿಯಾಗಿ ನೀವು ಕೂಡ, ನಾವು ಎಲ್ಲ ಸೇರಿ ಪೂಜೆ ಮಾಡೋಣ ಅಂತ ಹೇಳಿದೆ. ಇತ್ತೀಚೆಗಂತೂ ತುಂಬ ಡಿಲೇ ಆಗ್ತಾಯಿದೆ. ವೀಡಿಯೋಸ್ಗಳು ಮಾಡಬೇಕು ಅಂತ ಹೇಳ್ಕೊತಾ ಇದ್ದೀನಿ, ಆದರೆ ಮಾಡೋಕ್ಕಾಗ್ತಾನೇ ಇಲ್ಲ. ಚಳಿ ಗಾಳಿ ಬಂದರೆ ನನಗಂತೂ ಏನೂ ಮನೇಲೇ ಕೆಲಸ ಮಾಡೋಕ್ಕಾಗಲ್ಲ. ಹಾಗಾಗಿ ಇನ್ನು ವೀಡಿಯೋ ಎಲ್ಲಿ ಮಾಡೋದು, ನನಗೂ ತುಂಬ ಬೇಜಾರಾಗುತ್ತೆ. ಮಾಡೋಣ ಅಂತ ಅನ್ಕೋತೀನಿ, ಆದರೆ ಸ್ವಲ್ಪ ಹಿಂಸೆ. ಹೊರಗಡೆ ಹೋಗಿ ಎಲ್ಲಾದರೂ ವೀಡಿಯೋ ಮಾಡ್ಕೊಬರೋಣ ಅಂತ ಹೇಳಿದ್ರು ಕೂಡ ಈ ಮಳೆ ಬರ್ತಾನೇ ಇದೆ, ಮಳೆ ಸ್ಟಾಪ್ ಆಗ್ತಾನೇ ಇಲ್ಲ. ಹಾಗಾಗಿ ಯಾವುದೇ ಥರ ವೀಡಿಯೋನು ಮಾಡೋಕ್ಕಾಗ್ತಾಯಿಲ್ಲ. ನನಗೆ ಬೇಜಾರಾಗ್ತಾಯಿದೆ. ನೀವು ಕೂಡ ಏನೂ ಅಂದ್ಕೋಬೇಡಿ. ನಾನು ಬಿಡೋವಂಥ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ, ನಮಗೆ ಸಹಕರಿಸಿ ಅಂತ ನಾನು ಕೇಳ್ಕೊತೀನಿ. ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸಾಧ್ಯ ಆಗಿ ವೀಡಿಯೋ ಮಾಡಿ ಬಿಡ್ತೀನಿ, ಏನೂ ಮಾಡೋಕ್ಕಾಗಲ್ಲ. ಮನೇಲಿ ತಿಂಡಿ ಆ ಥರ ಏನೂ ಕೂಡ ಮಾಡಿರಲಿಲ್ಲ. ಮೇಲ್ಗಡೆ ಜ್ಯೋತಿನೇ ಮಾಡಿದ್ದು, ಪುಳಿಯೋಗರೆ ಮಾಡಿದ್ರು. ಮಕ್ಕಳು ಎಲ್ಲ ಕೂಡ ತಿನ್ಕೊಂಡು ಹೋದರು. ನಾನು ಕೂಡ ಬೆಳಗ್ಗೆನೇ ಎದ್ದು ಒಂದು ಲೋಟ ಬಿಸಿನೀರು ಕುಡ್ದಿದ್ದೆ ಅಷ್ಟೇ. ಆಮೇಲೆ ಸಿರಿಧಾನ್ಯ ಕುಡಿದ್ರಾಯ್ತು ಅಂತ ಹೇಳಿ. ಇವಾಗ ನನಗೆ ಉಪವಾಸ ಇರೋಕ್ಕೆ ಆಗ್ತಾಯಿಲ್ಲ. ಹುಷಾರು ತಪ್ಪಾಗ್ಲಿಂದ ನಾನು ಉಪವಾಸ ಆ ಥರ ಏನೂ ಇರಲ್ಲ. ಊಟ ಮಾಡಬೇಕು, ಸುಸ್ತಾಗ್ಬಿಡುತ್ತೆ. ಉಪವಾಸ ಎಲ್ಲ ಆ ಥರ ಇರೋಕ್ಕೆ ಹೋದರೆ ನನಗೆ ಆಗೋದೇ ಇಲ್ಲ, ಎನರ್ಜಿ ಇಲ್ಲ ಅನ್ನೋ ಥರ ಆಗಿಬಿಡುತ್ತೆ. ಕೆಲಸನೇ ಮಾಡೋಕ್ಕಾಗಲ್ಲ ಇನ್ನೇನು ಕೂಡ. ಮೊದಲಿದ್ದಷ್ಟು ಎನರ್ಜಿ, ಶಕ್ತಿ ಆ ಥರ ನನಗೆ ಇಲ್ಲವೇ ಇಲ್ಲ. ನನಗೆ ಗೊತ್ತಾಗ್ತಾ ಇದೆ, ನಾನು ಎಷ್ಟು ಬೇಗ ಎದ್ದು ಪೂಜೆ ಮಾಡ್ತಾಯಿದ್ದೆ. ವಾರ ಪೂಜೆ ಅಂದ ತಕ್ಷಣವೇ ಬೇಗ ಎದ್ದು ಮುಗಿಸ್ಕೊಬಿಡ್ತಾಯಿದ್ದೆ. 5 ಗಂಟೆ 6 ಗಂಟೆ ಅಷ್ಟರೊಳಗೆಲ್ಲ ವಾರ ಪೂಜೆ ಎಲ್ಲ ಮಾಡಿಬಿಡ್ತಾಯಿದ್ದೆ. ಹಬ್ಬಗಳಲ್ಲಂತೂ ಇನ್ನೂ ಬೇಗ ಮಾಡ್ತಾಯಿದ್ದೆ. ಆದರೆ ಇವಾಗ ನನಗೆ ಅಷ್ಟು ಮಾಡೋಕ್ಕಾಗ್ತಾಯಿಲ್ಲ. ನನಗೆ ಗೊತ್ತಾಗ್ತಾಯಿದೆ ನನ್ನ ಎನರ್ಜಿ ಸ್ವಲ್ಪ ಕಮ್ಮಿ ಆಗ್ತಾಯಿದೆ ಅಂತ ಅನ್ನಿಸ್ತಾ ಇದೆ ನನಗೆ. ಇನ್ನು ನನ್ನ ಮಗಳು ಕೂಡ ಪೂಜೆ ಮಾಡಿದ್ಲು. ಹಾಗೆ ಊರಿಂದ ಚಿಕ್ಕತ್ತೆನೂ ಕೂಡ ಬಂದಿದ್ದರು. ಸೂರ್ಯೋದಯನ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಸೂರ್ಯ ಮೂಡಿದ ಅಂತಂದರೆ ತುಂಬ ಚೆನ್ನಾಗಿತ್ತು. ಮಳೆ ಮೋಡದ ಮಧ್ಯಲ್ಲೂ ಕೂಡ ಸ್ವಲ್ಪ ಹೊತ್ತು ಸೂರ್ಯ ಬಂದಿದ್ದು ಖುಷಿಯಾಯಿತು. ಊರಿಂದನೂ ಕೂಡ ನಮ್ಮ ಚಿಕ್ಕತ್ತೆ ಬಂದಿದ್ದರು. ಅವರು ಕೂಡ ಪೂಜೆ ಎಲ್ಲ ಮಾಡಿದ್ರು. ನವೀನ್ ಕೂಡ ರೆಡಿಯಾಗಿ ಬಂದು ಪೂಜೆ ಎಲ್ಲ ಮಾಡ್ದ. ಪೂಜೆ ಮಾಡಿದ್ರು.
ಮಾತಾಡ್ತಾ ಮಾತಾಡ್ತಾ ಮಾತಾಡಿ ಬರ್ದಲಾಗಿ ಬಂದ್ಬಿಡುತ್ತೆ, ತಮಾಷೆಗೆ ಮಾತಾಡ್ತಾ ಇರ್ತೀವಲ್ವ, ಅದಕ್ಕೋಸ್ಕರ ಪೂಜೆ ಎಲ್ಲನೂ ಅವರು ಕೂಡ ಮಾಡಿದ್ರು. ಅತ್ತೆನೂ ಕೂಡ ಇನ್ನೂ ಇಷ್ಟೊತ್ತವರೆಗೂ ಪೂಜೆ ಮುಗಿಸಿಲ್ವಲ್ಲ, ಬೇಗ ಮುಗಿಸ್ತಿದ್ದಲ್ಲವ ನೀನು ಇಷ್ಟು ದಿನ ಅಂತ ಹೇಳಿದ್ರು. ಹೌದು ಅತ್ತೆ, ಸ್ವಲ್ಪ ಲೇಟಾಯಿತು ಈ ಸಲ ಪೂಜೆ ಮಾಡೋದು ಅಂತ ಹೇಳಿದೆ. ಪೂಜೆ ಎಲ್ಲ ಮಾಡಿ ಮುಗಿಸಾದ್ಮೇಲೆ ಕೈಗೆ ಕಂಕಣನ, ಗೌರಿ ಕಂಕಣನ ಕಟ್ಕೊಂಡ್ವಿ. ಒಳ್ಳೆಯದಾಗಲಿ, ಆಯಸ್ಸು ಆರೋಗ್ಯ ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂತ ನವೀನ್ಗೆ ಕಟ್ಟಿದೆ. ನನಗೂ ಕೂಡ ನವೀನ್ ಕಟ್ಟಿದ್ರು. ಬೇಗ ನನಗೆ ಏನು ಅಂತ ಹೇಳಿದ್ರೆ, ನಾನು ಮೈದನ ಮನೆಗೆ ಹೋಗಿ ಅಡುಗೆ ಮಾಡಬೇಕಾಗಿತ್ತು. ಅದೊಂದು ಹಿಂಸೆ ಆಗ್ತಾಯಿತ್ತಲ್ವ, ಅದಕ್ಕೋಸ್ಕರ ಇನ್ನು ನಾನು ನಮ್ಮ ಅತ್ತೆಗೂ ಕೂಡ ಕಟ್ಟಿದೆ. ಪೂಜೆ ಎಲ್ಲ ಮುಗಿಸಿ ಪೂಜೆದೆಲ್ಲನೂ ತಟ್ಟೆ ಎಲ್ಲ ಏನೇನು ಇಟ್ಟಿದ್ದೆ ಅದೆಲ್ಲ ತೊಗೊಂಡು ಒಳಗಡೆ ಇಟ್ಟು ಇನ್ನು ಮೇಲೆ ಬಂದೆ. ಆಲ್ಮೋಸ್ಟ್ ನಾನು ಮೇಲೆ ಕೆಳಗಡೆನೇ ಫೋನ್ ಇಟ್ಬಿಟ್ಟು ಬಂದುಬಿಟ್ಟಿದ್ದೆ. ಅಡುಗೆ ಎಲ್ಲ ಮಾಡೋದೆಲ್ಲ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಲಾಸ್ಟ್ ಫೈನಲಲ್ಲಿ ನೆನ್ಪು ಮಾಡಿಕೊಂಡೆ, ಓ ಫೋನ್ ತೊಗೊಬರೋಕೆ ವೀಡಿಯೋ ಮಾಡ್ಕೊಳ್ಳೇ ಇಲ್ಲ ಅಂತ ಹೇಳಿ. ಆವಾಗ ಫೋನ್ ತೊಗೊಬಂದು ಸ್ವಲ್ಪ ಹೊತ್ತು ವೀಡಿಯೋ ಮಾಡಿಕೊಂಡೆ. ಲಾಸ್ಟು ಅಡುಗೆ ಎಲ್ಲ ಆಗಿತ್ತು. ಅನ್ನ, ಸಾಂಬಾರು, ಎರಡು ಥರ ಪಲ್ಯ, ಬಾತು, ಹಪ್ಳ, ಉಪ್ಪಿನಕಾಯಿ ಮತ್ತು ಪಾಯಸ, ಒಬ್ಬಟ್ಟು, ವಡೆ ಈ ಥರ ಮಾಡ್ತೀವಿ ಮುತ್ತೈದೆ ಪೂಜೆಗೆ. ನಾವು ಏನೇನು ಮಾಡಿ ಅಡುಗೆನ ಏನೇನು ಮಾಡಿರ್ತೀವಿ ಅದನ್ನೆಲ್ಲ ಇಟ್ಟು ಪೂಜೆ ಮಾಡುವಂಥದ್ದು. ಇವಾಗ ಫೈನಲಿ ಎಲ್ಲ ಆಯಿತು. ವಡೆ ಬೇಯಿಸ್ಕೊಳ್ಳೋಣ ಬೇಗ ಬೇಗ ಪಟ ಪಟ ಅಂತ ಹೇಳಿ. ಮಾಮೂಲಿ ನಿಮ್ಗೆ ಗೊತ್ತೇ ಇರುತ್ತಲ್ವ, ನಾವು ಅನಿತಾ, ಜ್ಯೋತಿ ಎಲ್ಲ, ಅಮ್ಮನೂ ಕೂಡ ಬಂದಿದ್ದರು. ಪೂಜೆಗೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಅಮ್ಮನೂ ಯಾವಾಗಲೂ ಕೂಡ ಅಮ್ಮನೇ ಎಡೆಗೆ ರೆಡಿ ಮಾಡಿ ಇಟ್ಕೊಳ್ಳೋದು. ಸೀರೆ ಇಟ್ಟು ಕಲಸ ಇಟ್ಟು ಅತ್ತೆ ಏನು ಒಡವೆ ಹಾಕೋತಾಯಿದ್ರು, ಓಲೆ ತಾಲಿ ಆ ಥರ ಎಲ್ಲ ಇಟ್ಟು ಪೂಜೆ ಮಾಡೋವಂಥದ್ದು. ಅಮ್ಮ ಎಲ್ಲನೂ ಕೂಡ ರೆಡಿ ಮಾಡ್ಕೋತಾಯಿದ್ರು. ನಾವು ಹೊರಗಡೆ ಎಲ್ಲ ಕೂಡ ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ವಿ. ಇವತ್ತು ಈ ಸಲ ಸ್ವಲ್ಪ ಲೇಟ್ ಆಯಿತು ನಾವು ಮಾಡೋದು. ಯಾಕೆ ಅಂತ ಹೇಳಿದ್ರೆ 12 ಗಂಟೆ ಮೇಲೆ ಚೆನ್ನಾಗಿತ್ತು, 9 ಗಂಟೆವರೆಗೂ ಚೆನ್ನಾಗಿತ್ತು. ಆದರೆ 9 ಗಂಟೆ ಅಷ್ಟರೊಳಗೆಲ್ಲ ನಮಗೂ ಮನೇಲಿ ಪೂಜೆ ಎಲ್ಲ ಮುಗಿಸಿ ಅಡುಗೆ ಎಲ್ಲ ಮಾಡಿ ಮಾಡೋಕೆ ಆಗಲ್ಲ. ಅದಕ್ಕೋಸ್ಕರ 12 ಗಂಟೆ ಮೇಲೇ ಎಡೆ ಇಟ್ಟರಾಯ್ತು ಅಂತ ಹೇಳಿ ನಾವು 12 ಗಂಟೆಗೆ ಮಾಡ್ಕೊಂಡ್ವಿ. ಯಾಕೆಂದರೆ ಅಡುಗೆ ಎಲ್ಲ ನಿಧಾನಕ್ಕೆ ನೀಟಾಗಿ ಮಾಡ್ಕೋಬೋದು, ಇಲ್ಲಾಂದರೆ ಬೇಗ ಬೇಗ ಬರ ಮಾಡೋಕ್ಕೋಗಿ ನಮಗೆ ಅಡುಗೆ ಏನಾದರೂ ಹಾಳಾಗಿಬಿಟ್ರೆ ಕಷ್ಟ ಆಗುತ್ತೆ ಅಂತ ಹೇಳಿ ನಾವು ಲೇಟಾಗೆ ಮಾಡ್ಕೊಳ್ಳೋಣ, 12 ಗಂಟೆ ಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿದೆ. 5 ಜನ ಮುತ್ತೈದೆಯವ್ರನ್ನ ಉಪವಾಸ ಇರೋಕೆ ಇಡ್ತೀವಿ ವರ್ಷ ವರ್ಷವೂ ಕೂಡ. ನಾನು ಈ ಸಲ ಅಷ್ಟು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕೆಂದರೆ ಕೆಲಸ ಇತ್ತು. ಯಾಕೆ ಅಂತಂದರೆ ಈ ಕೆಲಸದ ಮಧ್ಯೆಲಿ ನಮಗೆ ವೀಡಿಯೋ ಮಾಡೋಕ್ಕೂ ಆಗಲಿಲ್ಲ, ಮತ್ತು ಮಳೆ ಬೇರೆ ಸ್ಟಾರ್ಟ್ ಆಗೋಯಿತು. ಪೂಜೆ ಮಾಡ್ತಿದ್ದಂಗಲೇ ಸಣ್ಣ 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 ಹನಿ ಬಂದ್ಬಿಡ್ತು. ಹಾಗಾಗಿ ನನಗೆ ಒಂಥರ ಟೆನ್ಷನ್ ಆಗೋಯಿತು. ಏಕೆಂದರೆ ಉಪವಾಸ ಇರ್ತಾರೆ 5 ಜನ ಮುತ್ತೈದೆಯರು, ಪಾಪ ಅವ್ರು ಬೆಳಗ್ಗೆನೇ ಬೇಗನೆ ತಿಂಡಿ ತಿಂದ ಅಭ್ಯಾಸ, ಮಧ್ಯಾಹ್ನ ಆಗೋಯಿತು, ಅವ್ರಿಗೆ ಬೇಗ ಊಟ ಕೊಡಬೇಕು ಅನ್ನೋದೊಂದು ಭಯ ಇತ್ತು. ಮತ್ತು ಅಕ್ಕಪಕ್ಕದ ಮನೆಯವ್ರಿಗೆ ಊಟಕ್ಕೆ ಹೇಳಿದ್ವಿ. ಮಧ್ಯಾಹ್ನ ಅಂತ ಹೇಳಿದ್ರೆ 1 ಗಂಟೆಗೆಲ್ಲ ಊಟಕ್ಕೆ ಬಂದುಬಿಡುತ್ತಾರೆ. 12 ಗಂಟೆ ಮೇಲೆ ಟೈಮ್ ಚೆನ್ನಾಗಿರೋದು ಅಂತ ಹೇಳಿದ್ರೆ ಎಡೆ ಎಲ್ಲ ಇಟ್ಟು ಮಾಡೋಷ್ಟರೊಳಗೆ 1 ಗಂಟೆ ಆಗೋಗುತ್ತೆ. ಇನ್ನು ಊಟಕ್ಕೆಲ್ಲ ಒಟ್ಟಿಗೆ ಬಂದುಬಿಟ್ರೆ ನಮಗೂ ಬಡ್ಸೋಕೆ ಹಿಂಸೆ ಆಗುತ್ತೆ. ಮುತ್ತೈದೆಯರಿಗೆ ನೀಟಾಗಿ ಊಟಕ್ಕೆ ಹಾಕಿ ಮಾಡೋದೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ನಮಗೆ ಆ ಟೆನ್ಷನ್ ಆಗೋಯಿತು. ಹಾಗಾಗಿ ನಾನು ಯಾವುದೇ ಥರ ಇನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಮಕ್ಕಳೆಲ್ಲ ಕೂಡ ಪೂಜೆಗೆಲ್ಲ ಇದು ಮಾಡ್ಕೊತಾ ಇದ್ರಲ್ವ, ಅದಕ್ಕೋಸ್ಕರ ಅಮ್ಮ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ಹಣ್ಣು ಮತ್ತು ಒಬ್ಬಟ್ಟು, ನಾವು ಏನೇನು ಮಾಡಿರ್ತೀವಿ ಮನೇಲಿ ಅದನ್ನೆಲ್ಲ ಹೊರಗಡೆ ಹಣ್ಣು ಸ್ವೀಟು ಎಲ್ಲನೂ ತೊಗೊಬರ್ಬೇಕು. ಆಮೇಲೆ ಅವ್ರಿಗೆ ಏನು ಇಷ್ಟ ಆಗಿರುತ್ತೆ ಅದನ್ನು ಕೂಡ ಇಡಬೇಕು. ಈ ಥರ ಮಾಡೋವಂಥದ್ದು ಮುತ್ತೈದೆ ಪೂಜೆನ ತುಂಬಾ ಚೆನ್ನಾಗಿರುತ್ತೆ. ಮುತ್ತೈದೆ ಪೂಜೆ ಮಾಡಿದ್ರೆ ಒಳ್ಳೆಯದಾಗುತ್ತೆ ಮನೆಗೆ. ಮುತ್ತೈದೆಯಾಗಿ ಸತ್ತವ್ರಿಗೆ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಮನೆಗೆ, ಅವರಿಗೆ ಅಭಿವೃದ್ಧಿ ಆಗುತ್ತೆ ಅನ್ನೋದೊಂದು ಕಾರಣಕ್ಕೆ ಮುತ್ತೈದೆ ಪೂಜೆ ಮಾಡೋದು. ಗೌರಿ ಹಬ್ಬದಲ್ಲಿ ಮಾಡೋರು ಗೌರಿ ಹಬ್ಬದಲ್ಲಿ ಮಾಡ್ತಾರೆ. ಮತ್ತು ದೀಪಾವಳಿ ಹಬ್ಬದ ಟೈಮಲ್ಲಿ, ಕಾರ್ತಿಕೆ ಟೈಮಲ್ಲೂ ಕೂಡ ಮಾಡ್ಬೋದಂತೆ. ನಮಗೆ ಗೌರಿ ಹಬ್ಬಕ್ಕೆ ಬಂದಿದ್ದು, ಗೌರಮ್ಮ ಬರೋ ದಿನವೇ ಮಾಡಬೇಕು ಅಂತ ಹೇಳಿದ್ದು. ಸರಿ ಆಯಿತು, ಅವತ್ತೇ ಮಾಡೋಣ ಅಂತ ಹೇಳಿ ನಾವು ಕೂಡ ಮಾಡಿದ್ವಿ. ಇದು ಮೂರನೇ ವರ್ಷದ ಅತ್ತೆಯ ಮುತ್ತೈದೆ ಪೂಜೆ ಮಾಡ್ತಾ ಇರೋದು ನಾವು. 3 ವರ್ಷವೂ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಇದನ್ನೇ ವಿಡಿಯೋ ಮಾಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇನ್ನು ಯಾವುದೂ ಕೂಡ ಜಾಸ್ತಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಇದನ್ನೇ ಸ್ವಲ್ಪ ಲೆಂತ್ ಆಗಿದೆ ವಿಡಿಯೋ. ನಾನು ನಿಮ್ಮ ಜೊತೆ ಮಾತಾಡಬೇಕಲ್ವ, ಅದಕ್ಕೋಸ್ಕರ ತುಂಬ ಡಿಲೇ ಆಗ್ತಾಯಿದೆ. ನನಗೂ ಕೂಡ ಬೇಜಾರಾಗ್ತಾಯಿದೆ, ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಡಿಲೇ ಆಗ್ತಾಯಿದೆ, ಏನು ಮಾಡೋದು ಅಂತ. ಇವತ್ತು ಕೂಡ ನಾನು ಹೇಳ್ದಂಗೆ ಜಾಸ್ತಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಪೂಜೆ ಮಾಡಿದ್ದಷ್ಟೇ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿದ್ದು. ಇನ್ನು ಮುತ್ತೈದೆಯರಿಗೆ ಕುಂಕುಮ ಕೊಡೋದಾಗಲಿ, ಊಟ ಬಡಿಸೋದಾಗಲಿ ಏನೂ ಕೂಡ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಗೊತ್ತೇ ಇರುತ್ತೆ, ಹೆಣ್ಮಕ್ಳಿಗೆ ಮಂತ್ಲಿ ಪ್ರಾಬ್ಲಮ್ ಇದ್ದೇ ಇರುತ್ತೆ. ನನಗೆ ಟೈಮ್ ಆಗೋಗಿತ್ತು, ನನಗೆ ಒಂದು ಭಯ ಇತ್ತು, ಪೂಜೆ ಎಲ್ಲ ಮುಗಿಸಿದ್ರೆ ಸಾಕಪ್ಪ ಅನ್ನೋದೊಂದು ಟೆನ್ಷನ್ ಇತ್ತು. ಹಾಗಾಗಿ ಪೂಜೆ ಎಲ್ಲ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಾಯಿತು. ಏನೋ ಇಷ್ಟೇ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಮಕ್ಕಳಿಗೆ ರಾಖಿ ಕಟ್ಟೋದಿತ್ತು, ಹೆಣ್ಮಕ್ಳು ರಾಖಿ ಕಟ್ತಾಯಿದ್ರು. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ. Take care, bye.